ಟಿವಿ ಫೈವ್ ಕನ್ನಡಕ್ಕೆ ಏಳನೇ ವರ್ಷದ ಸಂಭ್ರಮ ಹಿನ್ನೆಲೆ ಬೆಳಗಾವಿಯಲ್ಲಿ ಶುಭಾಶಯ ಕೋರಿದ್ದಾರೆ. ನಗರದ ಶಾಂತಾಯಿ ವೃದ್ಧಾಶ್ರಮದಲ್ಲಿ ಕಾರ್ಯಾಧ್ಯಕ್ಷ ವಿಜಯ್ ಮೋರೆ ನೇತೃತ್ವದಲ್ಲಿ ಕೇಕ್ ಕತ್ತರಿಸಿ ಸಂಭ್ರಮಿಸಿದ್ದಾರೆ. ಈ ವೇಳೆ ಮಹಿಳೆಯರು ಟಿವಿ ಫೈವ್ ಕನ್ನಡ ಕುಟುಂಬಕ್ಕೆ ಆಶೀರ್ವಾದ ಮಾಡಿದ್ದಾರೆ. ಅಲ್ಲದೆ ಹಾಡು ಹಾಡುವ ಮೂಲಕ ಚಾನೆಲ್ಗೆ ಶುಭಾಶಯ ಕೋರಿದ್ರು. ಟಿವಿ ಫೈವ್ ಕನ್ನಡ ಹೀಗೆ ನೂರಾರು ವರ್ಷ ಯಶಸ್ವಿಯಾಗಿ ಏಳ್ಗೆ ಆಗ್ಲಿ ಅಂತ ಹಾರೈಸಿದ್ರು.
One, two, three, four, five, six, seven.
All the best.
All the best, T V five Kannada.
All the best.
T V five Kannada.
All the best.
T V.
ಇವತ್ತಿಗೆ ನಾವು ನಮ್ಮ ಶಾಂತಾಯಿ ವೃದ್ಧಾಶ್ರಮದಲ್ಲಿ ಟಿ ವಿ ಫೈವ್ ಕನ್ನಡ ಚಾನೆಲ್ದ ಏಳನೇ ವರ್ಧಾಪನ ದಿವಸನು ಸೆಲೆಬ್ರೇಷನ್ ಮಾಡ್ತಾ ಇದ್ದೇವೆ. ಸೊ ಅದ್ರ ಸಲುವಾಗಿ ನಾನು ಇಡೀ ಬೆಳಗಾಂ ಸಿಟಿ ವತಿಯಿಂದ ಮತ್ತು ನಮ್ಮ ಶಾಂತಾಯಿ ವೃದ್ಧಾಶ್ರಮ ಎಲ್ಲ ಅಜ್ಜ ಅಜ್ಜಿ ವತಿಯಿಂದ ಟಿ ವಿ ಫೈವ್ ಕನ್ನಡ ಚಾನೆಲ್ಗೆ ಕೊಡ್ತೇನೆ ಮತ್ತು ಬೆಸ್ಟ್ ಆಫ್ ಲಕ್ ಕೊಡ್ತೇನೆ. ಮತ್ತು ತಾವು ಒಂದು ಒಳ್ಳೆ ನ್ಯೂಸನ್ನು ಮಾಡಿ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶವನ್ನು ಕೊಡೋದು ಕೆಲಸ ಮಾಡ್ತಾ ಇದ್ದೀರಿ. ಅದ್ರ ಸಲುವಾಗಿ ನಾವು ನಮ್ಮ ಶಾಂತ ವೃದ್ಧಾಶ್ರಮ ಕಾರ್ಯಾಧ್ಯಕ್ಷನಾಗಿ ನಮ್ಮೆಲ್ಲ ಅಜ್ಜ ಅಜ್ಜಿ ವತಿಯಿಂದ ಮತ್ತು ನಮ್ಮ ಎಲ್ಲ ಬೆಳಗಾಂ ಜ ಜನರ ವತಿಯಿಂದ ಮತ್ತೊಮ್ಮೆ ಟಿ ವಿ ಫೈವ್ ಕನ್ನಡ ಚಾನೆಲ್ಗೆ ಹಾರ್ದಿಕ ಶುಭ ಕಾಮನೆ ಕೊಡ್ತೇನೆ. ಇವತ್ತಿಗೆ
I wish everybody a very happy uh, anniversary to the T V five uh, Kannada, and from all our Shantai group, uh, may your uh, T V five Kannada be always successful in life, and our all our Ajis and Azubas prayers are always for you all. Thank you and all the best. I wish everybody a very happy uh, anniversary to the
T V five Kannada ಚಾನೆಲ್ಗೆ ಹಾರ್ದಿಕ ಹಾರ್ದಿಕ ಶುಭಾಶಯ ಕೊಡ್ತೇವೆ. ಮತ್ತು ಹಿಂಗೆ ನೀವು ಈಗ ಸೆವೆಂತ್ ಇಯರ್ನಲ್ಲಿ ಹೋದೇವ್ರಿ, ಏಯ್ಟ್ ಇಯರ್ ಹಿಂಗೆ ಜಾಸ್ತಿ ಸೋಷಲ್ ಮತ್ತು ಎಲ್ಲ ಹಿಂಗೆ ಪಬ್ಲಿಕ್ ಇವೆಂಟ್ಸ್ ಹಂಗೆ ತೋರಿಸ್ರಿ ಮತ್ತು ಜಾಸ್ತಿ ಬೆಳೆಸ್ರಿ. ಹಿಂಗೆ ನಾವು ಆಲ್ the best ಹೇಳ್ತೇನೆ ರೀ. ಟಿ ವಿ ಫೈವ್ ಕನ್ನಡ ಚಾನೆಲ್ಗೆ ಹಾರ್ದಿಕ ಹಾರ್ದಿಕ ಶುಭಾಶಯ ಕೊಡ್ತೇವೆ. ಮತ್ತು ಹಿಂಗೆ ನೀವು ಈಗ ಸೆವೆಂತ್ ಇಯರ್ನಲ್ಲಿ ಹೋದೇವ್ರಿ, ಏಯ್ಟ್ ಇಯರ್ ಹಿಂಗೆ ಜಾಸ್ತಿ ಸೋಷಲ್ ಮತ್ತು ಎಲ್ಲ ಹಿಂಗೆ ಪಬ್ಲಿಕ್ ಇವೆಂಟ್ಸ್ ಹಂಗೆ ತೋರಿಸ್ರಿ ಮತ್ತು ಜಾಸ್ತಿ ಬೆಳೆಸ್ರಿ. ಹಿಂಗೆ ನಾವು ಆಲ್ the best ಹೇಳ್ತೇನೆ ರೀ. ಟಿ ವಿ ಫೈವ್ ಕನ್ನಡ ಚಾನೆಲ್ಗೆ ಹಾರ್ದಿಕ ಹಾರ್ದಿಕ ಶುಭಾಶಯ ಕೊಡ್ತೇವೆ. ಮತ್ತು ಹಿಂಗೆ ನೀವು ಈಗ ಸೆವೆಂತ್ ಇಯರ್ನಲ್ಲಿ ಹೋದೇವ್ರಿ, ಏಯ್ಟ್ ಇಯರ್ ಹಿಂಗೆ ಜಾಸ್ತಿ.
All the best.
T V five Kannada.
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 All the best.
T V five Kannada. One, two, three, four, five, six, seven.
All the best.
All the best, T V five Kannada.